Hello everyone, welcome back to my VidyaRaj EduPoint YouTube channel. ಸ್ನೇಹಿತರೆ, ಇವತ್ತಿನ ಕ್ಲಾಸನ್ನು ಪೂರ್ತಿಯಾಗಿ ನೋಡ್ಕೊಳ್ಳಿ, ಯಾಕಂತಂದರೆ ದಿನಾಲು ಇಪ್ಪತ್ತು ಜಿ ಕೆಗೆ ಸಂಬಂಧಿಸಿದಂತಹ ಪ್ರಶ್ನೋತ್ತರಗಳನ್ನ ಚರ್ಚೆ ಮಾಡ್ತಾ ಇದ್ದೀನಿ. ಎಸ್, ಮೊದಲನೇ ಪ್ರಶ್ನೆ, ಅಂತರಿಕ್ಷದಲ್ಲಿ ಪ್ರವಾಸಿಯಾಗಿ ಹೋದ ಪ್ರಥಮ ವ್ಯಕ್ತಿ ಯಾರು? ಅಂತರಿಕ್ಷದಲ್ಲಿ ಪ್ರವಾಸಿಯಾಗಿ ಹೋದ ಪ್ರಥಮ ವ್ಯಕ್ತಿ ಯಾರು? ಎಸ್, ಉತ್ತರ ಡೇನಿಸ್ ಟೀಟೋ. Dennis Tito. Next ಈಗ ಎರಡನೇ ಪ್ರಶ್ನೆ, ಲೋಕನಾಯಕ ಎಂದು ಜನಪ್ರಿಯರಾದವರು ಯಾರು? ಲೋಕನಾಯಕ ಎಂದು ಜನಪ್ರಿಯರಾದವರು ಯಾರು? ಎಸ್, ಇದಕ್ಕೆ ಸರಿಯಾದ ಉತ್ತರ ಜಯಪ್ರಕಾಶ್ ನಾರಾಯಣರವರು. ಜಯಪ್ರಕಾಶ್ ನಾರಾಯಣರಾವ್. ನೆಕ್ಸ್ಟ್ ಈಗ ಮೂರನೇ ಪ್ರಶ್ನೆ, ಅಫ್ಘಾನಿಸ್ತಾನದ ಸಂಸತ್ತನ್ನು ಏನೆಂದು ಕರೆಯುತ್ತಾರೆ? ಅಫ್ಘಾನಿಸ್ತಾನದ ಸಂಸತ್ತನ್ನು ಏನೆಂದು ಕರೆಯುತ್ತಾರೆ? ಎಸ್, ಉತ್ತರ ಅಲ್ ಓ ಅಕಾದ್. ನ್ಯಾಷನಲ್ ಅಸೆಂಬ್ಲಿ ಅಲ್ ಓ ಅಕಾದ್. ಓಕೆ, ನೆಕ್ಸ್ಟ್ ಮುಂದಿನ ಪ್ರಶ್ನೆ, ನಾಲ್ಕನೇ ಪ್ರಶ್ನೆ, ಬೆಲ್ಜಿಯಂನ ರಾಷ್ಟ್ರೀಯ ಲಾಂಛನ ಯಾವುದು? ಬೆಲ್ಜಿಯಂನ ರಾಷ್ಟ್ರೀಯ ಲಾಂಛನ ಯಾವುದು? ಎಸ್, ಉತ್ತರ ಸಿಂಹ. ಸಿಂಹ. ನೆಕ್ಸ್ಟ್ ಈಗ ಐದನೇ ಪ್ರಶ್ನೆ, ವಿಶ್ವದ ರೊಟ್ಟಿಯ ಚೀಲ ಎಂದು ಯಾವುದನ್ನು ಕರೆಯುತ್ತಾರೆ? ವಿಶ್ವದ ರೊಟ್ಟಿಯ ಚೀಲ ಎಂದು ಯಾವುದನ್ನು ಕರೆಯುತ್ತಾರೆ? ಎಸ್, ಉತ್ತರ ಉತ್ತರ ಅಮೆರಿಕಾದ ಪ್ರೈರಿಸ್. ಉತ್ತರ ಅಮೆರಿಕಾದ ಪ್ರೈರಿಸ್. ನೆಕ್ಸ್ಟ್ ಈಗ ಆರನೇ ಪ್ರಶ್ನೆ, ಕಾವೇರಿ ನದಿಯ ಉದ್ದ ಎಷ್ಟು? ಕಾವೇರಿ ನದಿಯ ಉದ್ದ ಎಷ್ಟು? ಎಸ್, ಉತ್ತರ ಏಳ್ನೂರ ಅರವತ್ತು ಕಿಲೋಮೀಟರ್. ಏಳ್ನೂರ ಅರವತ್ತು ಕಿಲೋಮೀಟರ್. ನೆಕ್ಸ್ಟ್ ಈಗ ಏಳನೇ ಪ್ರಶ್ನೆ, ರಾಮನಗರ ಜಿಲ್ಲೆ ಯಾವ ವರ್ಷದಲ್ಲಿ ರಚನೆಯಾಯಿತು? ರಾಮನಗರ ಜಿಲ್ಲೆ ಯಾವ ವರ್ಷದಲ್ಲಿ ರಚನೆಯಾಯಿತು? ಉತ್ತರ ಎರಡು ಸಾವಿರದ ಏಳು. ಎರಡು ಸಾವಿರದ ಏಳು. ನೆಕ್ಸ್ಟ್ ಎಂಟನೇ ಪ್ರಶ್ನೆ, ಕರ್ನಾಟಕದ ಪ್ರಮುಖ ಆಹಾರ ಬೆಳೆ ಯಾವುದು? ಕರ್ನಾಟಕದ ಪ್ರಮುಖ ಆಹಾರ ಬೆಳೆ ಯಾವುದು? ಉತ್ತರ ಭತ್ತ. ಭತ್ತ. ನೆಕ್ಸ್ಟು ಒಂಬತ್ತನೇ ಪ್ರಶ್ನೆ, ಕರ್ನಾಟಕದ ಯಾವ ಜಿಲ್ಲೆಯಲ್ಲಿ ಬಾಕ್ಸೈಟ್ ಅಧಿಕ ಪ್ರಮಾಣದಲ್ಲಿ ಸಿಗುತ್ತದೆ? ಕರ್ನಾಟಕದ ಯಾವ ಜಿಲ್ಲೆಯಲ್ಲಿ ಬಾಕ್ಸೈಟ್ ಅಧಿಕ ಪ್ರಮಾಣದಲ್ಲಿ ಸಿಗುತ್ತದೆ?
ಎಸ್, ಉತ್ತರ ಬೆಳಗಾವಿ. ಬೆಳಗಾವಿ. ನೆಕ್ಸ್ಟು ಹತ್ತನೇ ಪ್ರಶ್ನೆ, ಬಂಡೀಪುರ ರಾಷ್ಟ್ರೀಯ ಉದ್ಯಾನದ ವಿಸ್ತೀರ್ಣ ಎಷ್ಟು? ಬಂಡೀಪುರ ರಾಷ್ಟ್ರೀಯ ಉದ್ಯಾನದ ವಿಸ್ತೀರ್ಣ ಎಷ್ಟು? ಎಸ್, ಉತ್ತರ ಎಂಟುನೂರ ಎಪ್ಪತ್ನಾಲ್ಕು ಚದುರ ಕಿಲೋಮೀಟರ್. ಎಂಟುನೂರ ಎಪ್ಪತ್ನಾಲ್ಕು ಚದುರ ಕಿಲೋಮೀಟರ್. ಎಸ್ ಸ್ನೇಹಿತರೆ, ಇವತ್ತಿನ ಕ್ಲಾಸಲ್ಲಿ ನನಗೆ ಹತ್ತು ಜಿ ಕೆ ಪ್ರಶ್ನೆಗಳನ್ನು ಮಾತ್ರ ಫ್ರೇಮ್ ಮಾಡಲಿಕ್ಕೆ ಸಾಧ್ಯ ಆಯಿತು. ಎಸ್, ನಾಳೆಯಿಂದ ಖಂಡಿತ ಡೈಲಿ ಇಪ್ಪತ್ತು ಕ್ವಶನ್ಗಳನ್ನು ನಾನು ಜಿ ಕೆ ಕ್ವಶನ್ಗಳನ್ನು ತೊಗೊಂಡು ಬರ್ತೀನಿ, ಓಕೆನಾ? ಎಸ್, ಈ ವಿಡಿಯೋ ನಿಮಗೆ ಹೇಗೆ ಅನಿಸ್ತು ಅಂತ ತಿಳಿಸಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಎಲ್ರಿಗೂ ಸಹ ಶೇರ್ ಮಾಡಿ. ಆ್ಯಂಡ್ ಈ ವಿಡಿಯೋ ನಿಮಗೆ ಹೇಗೆ ಅನಿಸ್ತು ಅಂತ ಕಾಮೆಂಟಲ್ಲಿ ಬರೆದು ತಿಳಿಸಿ. ಸೊ ಈ ವಿಡಿಯೋ ನಿಮಗೆ ಉಪಯುಕ್ತ ಆಗ್ತಾ ಇದೆ ಅಂತಾದರೆ ನಾನು ಡೈಲಿ ಕ್ಲಾಸನ್ನು ಮಾಡ್ತಾ ಹೋಗ್ತೀನಿ, ಓಕೆನಾ? So thank you.